ನಮಸ್ಕಾರ ಸ್ನೇಹಿತರೆ, welcome to my channel. ನೀವ್ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹಿಂದೂ ಹೃದಯ ಸಾಮ್ರಾಟರು ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರು ಬಳಸುತ್ತಿದ್ದ Vagh nakh ಮತ್ತೆ ಮರಳಿ ಭಾರತಕ್ಕೆ ಬಂದಿದೆ. ಬನ್ನಿ, ಅದರ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಶ್ರೀ Chatrapati shivaji maharaj ಇತಿಹಾಸದ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಶ್ರೀ Chatrapati shivaji maharaj ಹಿಂದೂ ಸ್ವರಾಜ್ಯ ಕಟ್ಟಲು ಪ್ರಮುಖರು ಮತ್ತು ಹಿಂದೂ ಸ್ವರಾಜ್ಯ ಕಟ್ಟಿದವರು ಮತ್ತು ಹಿಂದೂ ಸ್ವರಾಜ್ಯ ಸಂಸ್ಥಾಪಕರು. ಸ್ನೇಹಿತರೆ, ಎಷ್ಟೇ ಶತಮಾನಗಳು ಕಳೆದರೂ ಕೂಡ ಇನ್ನೂ ಕೂಡ ಈ ರಾಜರ ಹೆಸರಿದೆ ಅಂದ್ರೆ ಇದ್ರ ಮೇಲೆ ತಿಳಿದುಕೊಳ್ಳಿ ಈ ರಾಜರು ಎಷ್ಟು ಪವರ್ಫುಲ್ ವ್ಯಕ್ತಿ ಅಂತ. ಸ್ನೇಹಿತರೆ, ಶ್ರೀ Chatrapati shivaji maharaj ಬಳಸುತ್ತಿದ್ದ Vagh nakh ಅಥವಾ ಹುಲಿ ಉಗುರು ವಿಷಯಕ್ಕೆ ಬರೋದಾದ್ರೆ ಸ್ನೇಹಿತರೆ, ಅಫ್ಜಲ್ ಖಾನ್ ಎಂತ ಕ್ರೂರಿ ಮನುಷ್ಯ ಅಂತ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಎಷ್ಟೋ ಹಿಂದೂ ದೇವಾಲಯಗಳನ್ನು ನಾಶ ಮಾಡಿದ್ದ ಮತ್ತು ಹಿಂದೂ ಹೆಣ್ಣು ಮಕ್ಕಳಿಗೆ ತೊಂದರೆ ಕೊಟ್ಟಿದ್ದ. ಸ್ನೇಹಿತರೆ, ಆ ಕಾಲದಲ್ಲಿ ಅಫ್ಜಲ್ ಖಾನ್ ಅಂತ ದೈತ್ಯ ರಾಜನನ್ನು ಎದುರು ಹಾಕಿಕೊಳ್ಳಲು ಯಾವ ರಾಜನಿಗೂ ಶಕ್ತಿ ಇರಲಿಲ್ಲ ಸ್ನೇಹಿತರೆ. ಆದ್ರೆ ಅಫ್ಜಲ್ ಖಾನಿಗೆ ಒಬ್ಬೇ ಒಬ್ಬ ರಾಜನ ಭಯ ಇತ್ತು, ಅದೇ Chatrapati shivaji maharaj. ಸ್ನೇಹಿತರೆ, ಒಂದು ದಿನ ಅಫ್ಜಲ್ ಖಾನ್ ಸ್ನೇಹದ ರೂಪದಲ್ಲಿ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರನ್ನು ಯುದ್ಧದ ರಣಭೂಮಿ ಟೆಂಟ್ನಲ್ಲಿ ಕರೆಸಿಕೊಂಡರು. ಸ್ನೇಹಿತರೆ, ಶ್ರೀ Chatrapati shivaji maharaj ಅವರು ಟೆಂಟ್ ಪ್ರವೇಶ ಮುಂಚೆನೆ ಅವರ ಬಳಿ ಇದ್ದ ಖಡ್ಗ ಮತ್ತು ಚಾಕು ಎಲ್ಲವನ್ನು ಅಫ್ಜಲ್ ಖಾನ್ ಸೈನ್ಯ ಕಸಿದುಕೊಂಡಿತ್ತು. ಸ್ನೇಹಿತರೆ, ಶ್ರೀ ಶಿವಾಜಿ ಮಹಾರಾಜ್ ಟೆಂಟ್ ಒಳಗೆ ಪ್ರವೇಶಿಸಿದ ಮೇಲೆ ಅಫ್ಜಲ್ ಖಾನ್ ಸ್ನೇಹದ ರೂಪದಲ್ಲಿ ಮಾತನಾಡಲು ಪ್ರಯತ್ನ ಮಾಡಿದರು. ಮಾತಾಡಿಸ್ತಾ ಶಿವಾಜಿ ಮಹಾರಾಜರನ್ನು ತಪ್ಪಿಕೊಳ್ಳಲು ಹೋದರು. ತಪ್ಪಿಕೊಂಡು ಅವರ ಬೆನ್ನ ಹಿಂದೆ ಚೂರಿ ಹಾಕಲು ಪ್ರಯತ್ನಿಸಿದರು. ಇದನ್ನು ಗಮನಿಸಿದ ಶ್ರೀ Chatrapati shivaji maharaj ತಮ್ಮ ಬಳಿ ಇದ್ದ ವಾಗ್ನಾಕ್ನಿಂದ ಅವರ ಎದೆ ಸೀಳಿದರು. ಸ್ನೇಹಿತರೆ, ಈಗ ನೀವು ನೋಡ್ತಾ ಇದ್ದಾರಲ್ಲ, ಇದೇ ಶ್ರೀ Chatrapati shivaji maharaj ಬಳಸುತ್ತಿದ್ದ ನಿಜವಾದ Vagh nakh ಅಥವಾ ಹುಲಿಗುರು. ಸ್ನೇಹಿತರೆ, ಇದೇ ವಾಗ್ನಾಕನ್ನು ಆಗಿನ ಕಾಲದಲ್ಲಿ ಬ್ರಿಟಿಷರು ಆಕ್ರಮಿಸಿ ಇದನ್ನು ತೆಗೆದುಕೊಂಡು ಅವರ ದೇಶಕ್ಕೆ ಹೋಗಿದ್ದರು. ಸ್ನೇಹಿತರೆ, ಇಷ್ಟು ವರ್ಷಗಳ ಕಾಲ ಈ Vagh nakh ಲಂಡನ್ನ ಒಂದು ಮ್ಯೂಸಿಯಂನಲ್ಲಿ ಇಡಲಾಗಿತ್ತು. ಸ್ನೇಹಿತರೆ, ಈ ವ್ಯಾಘ್ರ ನಾಕನ್ನು ಲಂಡನ್ನಿಂದ ಮತ್ತೆ ಭಾರತಕ್ಕೆ ಮರಳಿ ಪಡೆಯಲು ಭಾರತ ಸರ್ಕಾರ ಯಶಸ್ವಿಯಾಗಿದೆ ಅಂತಾನೆ ಹೇಳಬಹುದಾಗಿದೆ.
ಸ್ನೇಹಿತರೆ, ಜುಲೈ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹಿಂದೂ ಹೃದಯ ಸಾಮ್ರಾಟ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ವ್ಯಾಘ್ರ ನಖವನ್ನು ಪ್ರಮುಖ ಗಣ್ಯ ವ್ಯಕ್ತಿಗಳು ಸಮ್ಮುಖದಲ್ಲಿ ಮಹಾರಾಷ್ಟ್ರದ ಸತಾರಾ ನಗರದಲ್ಲಿ ಭರ್ಜರಿ ಕಾರ್ಯಕ್ರಮದ ಮುಖಾಂತರ ಸ್ವಾಗತ ನೀಡಲಾಗುವುದು. ನಂತರ ಗಣ್ಯ ವ್ಯಕ್ತಿಗಳ ಮೂಲಕ Vagh nakh ಇಡಲು ಸತಾರಾದ ಛತ್ರಪತಿ ಶಿವಾಜಿ ಮಹಾರಾಜರ ಮ್ಯೂಸಿಯಂ ಗ್ಯಾಲರಿ ಉದ್ಘಾಟನೆ. ಸತಾರಾದ ಛತ್ರಪತಿ ಶಿವಾಜಿ ಮಹಾರಾಜರ ಸಂಗ್ರಹಾಲಯದಲ್ಲಿ ನಖವನ್ನು ಬುಲೆಟ್ ಪ್ರೂಫ್ ಭದ್ರತೆಯಲ್ಲಿ ಜುಲೈ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಏಳು ತಿಂಗಳ ಕಾಲ ಸಾರ್ವಜನಿಕರಿಗೆ ಪ್ರವೇಶಕ್ಕೆ ಇಡಲಾಗುವುದು.
ಸ್ನೇಹಿತರೆ, ಈ Vagh nakh ಮೂರು ವರ್ಷಗಳ ಕಾಲ ಮಹಾರಾಷ್ಟ್ರದ ರಾಜ್ಯದ ಪ್ರಮುಖ ನಾಲ್ಕು ವಸ್ತು ಸಂಗ್ರಹಾಲಯದಲ್ಲಿ ಪ್ರವೇಶಕ್ಕೆ ಇಡಲಾಗುವುದು. ಸ್ನೇಹಿತರೆ, ಅವು ಯಾವ್ಯಾವ ಸಂಗ್ರಹಾಲಯಗಳನ್ನು ನೋಡೋದಾದ್ರೆ, ಒಂದನೇ ಮ್ಯೂಸಿಯಂ ಸತಾರಾದ ಶ್ರೀ Chatrapati shivaji maharaj ಮ್ಯೂಸಿಯಂ, ಎರಡನೇ ಮ್ಯೂಸಿಯಂ ನಾಗ್ಪುರ್ ಸೆಂಟ್ರಲ್ ಮ್ಯೂಸಿಯಂ, ಮೂರನೇದ್ದು ಕೊಲ್ಹಾಪುರ್ ಲಕ್ಷ್ಮೀ ವಿಲಾಸ್ ಅರಮನೆ, ನಾಲ್ಕನೇದ್ದು ಶ್ರೀ Chatrapati shivaji maharaj ಮ್ಯೂಸಿಯಂ ಮುಂಬೈ. ಈ ನಾಲ್ಕು ಪ್ರಮುಖ ವಸ್ತು ಸಂಗ್ರಹಾಲಯದಲ್ಲಿ ಈ Vagh nakh ಸಾರ್ವಜನಿಕ ಪ್ರವೇಶಕ್ಕೆ ಇಡಲು ನಿರ್ಧಾರ ಮಾಡಿದೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಛತ್ರಪತಿ ಶಿವಾಜಿ ಮಹಾರಾಜರು ಬಳಸುತ್ತಿದ್ದ Vagh nakh ಕುರಿತಾಗಿತ್ತು. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ವಿಡಿಯೋ ಬಗ್ಗೆ ಏನು ಅನಿಸ್ತು ತಪ್ಪದೇ ಕೆಳಗಡೆ ಕಮೆಂಟ್ ಮಾಡಿ. ತಪ್ಪದೇ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ನೀವು ಕೂಡ ಶಿವಾಜಿ ಮಹಾರಾಜರ ಅಭಿಮಾನಿಯಾಗಿದ್ದರೆ ತಪ್ಪದೇ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಜೈ ಶಿವಾಜಿ ಅಂತ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಳ್ಳೆ ಕಂಟೆಂಟ್ ಜೊತೆ ಬರ್ತೀನಿ.